ಕಾಂಗ್ರೆಸ್ನಲ್ಲಿ ಬದಲಾವಣೆಯ ಮಹಾಪರ್ವ ಶುರುವಾಗ ಆಗುತ್ತಾ? ಹೇಳಿ ಕೇಳಿ ಅತಿದೊಡ್ಡ ಬದಲಾವಣೆ ಏನಾದರೂ ಈ ಸನಿಹದಲ್ಲಿದೆಯಾ? ಕೈಪಡೆಯಲ್ಲಿ ಅಧಿಕಾರ ಬದಲಾವಣೆ ವಿಚಾರ ಖಚಿತವಾದಂತೆ ಕಾಣಿಸ್ತಾ ಇದೆಯಾ? ಹಾಗಾದ್ರೆ ಅಧಿಕಾರ ಬದಲಾವಣೆಯ ಸುಳಿವು ಕೊಟ್ಟಿದೆಯಾ ಈ ಹೈ ಅಹಿಂದ ಸಮಾವೇಶ? siddaramaiah ಅವರಿಗೆ ರಾಷ್ಟ್ರಮಟ್ಟದಲ್ಲಿ ಸ್ಥಾನಮಾನವನ್ನು ಕೊಟ್ಟು, ಜವಾಬ್ದಾರಿಯನ್ನು ಕೊಟ್ಟು ನಾಯಕತ್ವವನ್ನು ಕೊಡಲಾಗ್ತಾ ಇದೆ. ಹೌದು, ಯಾಕೆಂತ ಹೇಳಿದ್ರೆ ಇಡೀ ರಾಷ್ಟ್ರದಲ್ಲಿ ಅಹಿಂದ ಸಮುದಾಯವನ್ನು ಅತ್ಯಂತ ಗಟ್ಟಿಯಾಗಿ ಪ್ರಬಲವಾಗಿ ಸಂಘಟಿಸಿ ಅದರ ನಾಯಕತ್ವವನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದು ದೇಶದಲ್ಲಿ ಯಾರಾದರೂ ಇದ್ದರೆ ಅದು siddaramaiah. siddaramaiah ಅವರಿಗೆ ಅಹಿಂದದ ಬ್ರಾಂಡ್ ಅಂಬಾಸಿಡರ್ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಇದು ಕೇವಲ ರಾಜ್ಯ ಮಟ್ಟದಲ್ಲಿ ಮಾತ್ರವಲ್ಲ, ರಾಷ್ಟ್ರ ಮಟ್ಟದಲ್ಲೂ ಕೂಡ siddaramaiah ತನ್ನದೇ ಆದ ಛಾಪು ಮೂಡಿಸಿದ್ದಾರೆ, ತಮ್ಮದೇ ಆದ ಅನೇಕ ರೀತಿಯ ಕೊಡುಗೆಗಳನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ನೋಡಿದ್ರೆ ಇಡೀ ಭಾರತದಲ್ಲಿ ಅನೇಕ ಒ ಬಿ ಸಿ ಸಮುದಾಯಕ್ಕೆ ಸೇರಿದಂಥ ನಾಯಕರಿದ್ದಾರೆ. ಬಟ್ siddaramaiah ಅವರಿಗೆ ಇರುವಷ್ಟು ಚಾರ್ಮಿಂಗ್, siddaramaiah ಅವರಿಗೆ ಇರುವ ಇರುವಷ್ಟು ವರ್ಚಸ್ಸು ಯಾರಿಗೂ ಕೂಡ ಸಿಕ್ಕಿಲ್ಲ, ದಕ್ಕಿಲ್ಲ. ಅದರ ಜೊತೆಗೆ ಸರ್ಕಾರವನ್ನು ಕೂಡ ಅತ್ಯಂತ ಪ್ರಬಲವಾಗಿ ಅಧಿಕಾರಕ್ಕೆ ತರುವಲ್ಲಿ, ಸರ್ಕಾರವನ್ನು ರಚನೆ ಮಾಡುವಲ್ಲಿ, ಚುನಾವಣೆಗಳನ್ನು ಗೆಲ್ಲುವಲ್ಲಿ ಒ ಬಿ ಸಿ ಸಮುದಾಯವನ್ನು ಇಷ್ಟು ಭದ್ರವಾಗಿ ಯಾರೂ ನೋಡಿಕೊಂಡಿರಲಿಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ರಾಷ್ಟ್ರೀಯ ಒ ಬಿ ಸಿ ಸಲಹಾ ಸಮಿತಿಯ ಅಧ್ಯಕ್ಷರನ್ನಾಗಿ ಮುಖ್ಯಮಂತ್ರಿ siddaramaiah ಅವರನ್ನು ನೇಮಕ ಮಾಡಲಾಗಿದೆ. ಆ ಮೂಲಕ ರಾಜ್ಯದಿಂದ ರಾಷ್ಟ್ರ ರಾಜಕಾರಣಕ್ಕೆ ಮುಖ ಮಾಡ್ತಾ ಇದ್ದಾರಾ ಅಥವಾ ಕರ್ನಾಟಕದ ಯಶಸ್ಸನ್ನು ರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ಯಶಸ್ಸು ಕಾಣಲಿಕ್ಕೆ siddaramaiah ಅವರು ಅಲ್ಲಿರಬೇಕು ಅಂತ ಯೋಜನೆ ಯೋಚನೆ ಮಾಡ್ತಾ ಇದೆಯಾ? ರಾಜ್ಯದಲ್ಲಿ ಹೊಸ ನಾಯಕತ್ವ ಬೆಳೆಸಲಿಕ್ಕೆ ಕಾಂಗ್ರೆಸ್ ವರಿಷ್ಠರು ಚಿಂತನೆ ಮಾಡ್ತಾ ಇದ್ದಾರಾ? ಸೊ ಹೀಗಾಗಿ siddaramaiah ಅವರಿಗೆ ರಾಷ್ಟ್ರ ಮಟ್ಟದಲ್ಲಿ ಅಹಿಂದ ನಾಯಕತ್ವವನ್ನು ನೀಡಲಿಕ್ಕೆ ಸಿದ್ಧತೆ ನಡೀತಾ ಇದೆಯಾ? ಇದೆಲ್ಲವೂ ಕೂಡ ಈಗ ಚರ್ಚೆ ಆಗ್ತಾ ಇದೆ ಅಷ್ಟೆ. ಯಾಕಂತ ಹೇಳಿದರೆ ಇದೇ ತಿಂಗಳು ರಾಷ್ಟ್ರೀಯ ಒ ಬಿ ಸಿ ಸಮಿತಿಯ ಸಭೆ ಇದೆ, ಅದರ ನೇತೃತ್ವವನ್ನು ಆ ಸಭೆಗೆ ಸಾಕಷ್ಟು ರೀತಿಯ ಮಹತ್ವ ಇದೆ. ಇನ್ನು ಮೋದಿ ಎದುರು siddaramaiah ಅವರನ್ನ ಪ್ರೊಜೆಕ್ಟ್ ಮಾಡುವ ನಿಟ್ಟಿನಲ್ಲಿ ಮೋದಿ ಎದುರು ಸಮರ್ಥ ನಾಯಕರನ್ನಾಗಿ siddaramaiah ಅವರನ್ನ ನಿಲ್ಲಿಸಿ ಬೆಳೆಸುವಂಥ ಪ್ಲಾನನ್ನು ಪಕ್ಷ ಹೊಂದಿದೆಯಾ? siddaramaiah ಅವರಿಗೆ ಡ್ಯಾಮೇಜ್ ಆಗದ ರೀತಿಯಲ್ಲಿ ಪದೋನ್ನತಿ ಕೊಡಲಿಕ್ಕೆ ತಯಾರಿ ಏನಾದ್ರು ಆರಂಭ ಆಗಿದೆಯಾ? ಗೊಂದಲವಿಲ್ಲದೆ ನಾಯಕತ್ವ ಬದಲಾವಣೆಗೆ ಹೈಕಮಾಂಡ್ ಹೊರಟಿದೆಯಾ? ರಾಜ್ಯದಲ್ಲಿ ಅಧಿಕಾರ ಹಂಚಿಕೆ ಸೂತ್ರದ ಜೊತೆ ಮುಖ್ಯಮಂತ್ರಿ ಬದಲಾವಣೆಯನ್ನು ಕೂಡ ಸುಲಭವಾಗಿ ಮಾಡಬೇಕು ಅಂತ ಹೇಳಿ ವರ್ಷಾಂತಕ್ಕೆ ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವಧಿ ಕೂಡ ಮುಕ್ತಾಯ ಆಗುತ್ತೆ. ರಾಜ್ಯದ ಇಬ್ಬರು ನಾಯಕರಿಗೂ ಕೂಡ ಗೌರವ ಜೊತೆಗೆ ಜವಾಬ್ದಾರಿಯನ್ನು ನೀಡಲಿಕ್ಕೆ ಸಿದ್ಧತೆಯನ್ನು ಹೈಕಮಾಂಡ್ ನಡೆಸ್ತಾ ಇದೆಯಾ? ರಾಜ್ಯ ರಾಜಕಾರಣಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಮರಳ್ತಾರ? ಹಾಗಾದರೆ ಸಿ ಎಂ siddaramaiah ರಾಜ್ಯ ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರಾ?
ದಲಿತ ಸಿ ಎಂ ಕೂಗಿಗೆ ನ್ಯಾಯ ಕೊಡಲಿಕ್ಕೆ ಹೊರಟಿದೆಯಾ ಹೈಕಮಾಂಡ್? ಗೊತ್ತಿಲ್ಲ. ಇವೆಲ್ಲವೂ ಕೂಡ ಸದ್ಯಕ್ಕೆ ಊಹಾಪೋಹಗಳಷ್ಟೇ, ಲೆಕ್ಕಾಚಾರಗಳಷ್ಟೇ. ರಾಜಕೀಯವಾಗಿ ಅನೇಕ ರೀತಿಯ ಲೆಕ್ಕಾಚಾರಗಳಿರುತ್ತೆ. ಬಟ್ ಆ ಎಲ್ಲ ಲೆಕ್ಕಾಚಾರಗಳು ನಿಜವಾಗಬೇಕು ಅಂತ ಏನಿಲ್ಲ, ಆ ಎಲ್ಲ ಲೆಕ್ಕಾಚಾರಗಳು ಸತ್ಯವಾಗಬೇಕು ಅಂತ ಏನಿಲ್ಲ. ರಾಜಕಾರಣ ಅನೇಕ ಸಂದರ್ಭಗಳಲ್ಲಿ ಬದಲಾವಣೆ ಆಗುತ್ತೆ. ಹಾಗೆ ನೋಡಿದ್ರೆ siddaramaiah ಅವರಿಗೆ ಸ್ಥಾನವನ್ನು ಕಲ್ಪಿಸಬೇಕು ಅನ್ನುವ ಕಾರಣಕ್ಕಾಗಿ ವಿರೋಧ ಪಕ್ಷದ ನಾಯಕನನ್ನಾಗಿ ಮಾಡಿ, ವಿರೋಧ ಪಕ್ಷದ ನಾಯಕನನ್ನಾಗಿದ್ದಂಥ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಕೇಂದ್ರಕ್ಕೆ ರವಾನೆ ಮಾಡಿದ್ದು ಇತಿಹಾಸ. ಇದೀಗ ಕೇಂದ್ರಕ್ಕೆ ಕೇಂದ್ರದ ರಾಜಕಾರಣಕ್ಕೆ, ರಾಷ್ಟ್ರ ರಾಜಕಾರಣಕ್ಕೆ siddaramaiah ಅವರನ್ನ ಕಳಿಸಿ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ವಾಪಸ್ ಕರೆ ತರ್ತಾರಾ? ಆ ರೀತಿ ಲೆಕ್ಕಾಚಾರಗಳು ಎಷ್ಟರ ಮಟ್ಟಿಗೆ ಪಾಸಿಟಿವ್ ಆಗುತ್ತೆ ಗೊತ್ತಿಲ್ಲ. ಮತ್ತಷ್ಟು ಮಾಹಿತಿ ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಸ್ವಾಮಿ ನೇರ ಸಂಪರ್ಕದಲ್ಲಿದ್ದಾರೆ. ಸ್ವಾಮಿ, ಸದ್ಯಕ್ಕಂತೂ ಒ ಬಿ ಸಿ ಸಮುದಾಯದ ನಾಯಕ ಅಂತ ಹೇಳಿದ್ರೆ, ಅಹಿಂದ ಸಮುದಾಯದ ನಾಯಕ ಅಂತ ಹೇಳಿದ್ರೆ ಅದು ಒಂದೇ ಹೆಸರು siddaramaiah. ರಾಜ್ಯದಲ್ಲೂ ಈಗ ರಾಷ್ಟ್ರದಲ್ಲೂ. ಮುಂಬರುವ ದಿನಗಳಲ್ಲಿ ಬದಲಾವಣೆ ಇದು ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡುವಂಥ ರೀತಿಯಲ್ಲಿ ಆಗಿದೆ. siddaramaiah ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದು, ರಾಷ್ಟ್ರ ರಾಜಕಾರಣಕ್ಕೆ ಕಳಿಸೋದು, ಮೋದಿ ಎದುರು ಸಮರ್ಥ ನಾಯಕ ಇರಬೇಕಲ್ಲ. ಆದರೆ siddaramaiah ಇಲ್ಲೊಂದು ಮಾತು ಹೇಳಿದ್ದಾರೆ, ನಾನು ರಾಜ್ಯ ರಾಜಕಾರಣದಲ್ಲಿಯೇ ಇರ್ತೇನೆ, ರಾಜ್ಯ ರಾಜಕಾರಣದಲ್ಲಿಯೇ ನನ್ನ ರಾಜಕೀಯ ನಿವೃತ್ತಿಯನ್ನು ತೆಗೆದುಕೊಳ್ತೇನೆ, ರಾಷ್ಟ್ರ ರಾಜಕಾರಣಕ್ಕೆ ನಾನು ಹೋಗೋದಿಲ್ಲ. ಈ ಹಿಂದೆ ಮೂರು ಎಂ ಪಿ ಚುನಾವಣೆಗಳಲ್ಲಿ ಸೋತಿದ್ದೆ ನಾನು, ಆಗಲೇ ಹೋಗಬೇಕಾಗಿತ್ತು, ಆಗಲೇ ನನ್ನನ್ನು ಹೋಗ್ಲಿಕ್ಕೆ ಅವಕಾಶವೇ ಸಿಗಲಿಲ್ಲ, ಈಗಂತೂ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ದಶರಥ್, ಸದ್ಯ ರಾಜ್ಯ ರಾಜಕೀಯದಲ್ಲಿ ಬದಲಾವಣೆ ಗಾಳಿ ಬೀಸುತ್ತಾ ಎಂಬ ಚರ್ಚೆ ಶುರುವಾಗಿರುವಂಥದ್ದು. ಒಂದು ಕಡೆ ಸಿ ಎಂ siddaramaiah ನವರು ರಾಷ್ಟ್ರ ರಾಜಕಾರಣಕ್ಕೆ ಎಂಟ್ರಿ ಆಗ್ತಾರಾ ಎಂಬ ಚರ್ಚೆ ಸದ್ಯ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಒಂದು ಈಗಾಗಲೇ ಅದಕ್ಕೆ ಪುಷ್ಟಿ ಕೊಡುವಂತೆ A I C C O B C ಸಲಹಾ ಸಮಿತಿಯ ಅಧ್ಯಕ್ಷರನ್ನಾಗಿ siddaramaiah ನವರನ್ನ ನೇಮಕ ಮಾಡಿದ್ದಾರೆ. ಈ ನೇಮಕ ಮಾಡಿರೋದ್ರ ಹಿಂದೆ ಸಾಕಷ್ಟು ಒಂದು ರೀತಿ ಆ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತಾ ಎಂಬ ಚರ್ಚೆಗಳು ಶುರುವಾಗಿರುವಂಥದ್ದು. ಒಂದು ಕಡೆ ಅಹಿಂದ ಸಂಘಟನೆಯನ್ನ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇನ್ನಷ್ಟು ನಾಯಕತ್ವ ಗುಣ ನಾಯಕತ್ವವನ್ನು ಬೆಳೆಸಬೇಕು, ಅಹಿಂದ ಮತಗಳನ್ನು ಸೆಳಿಬೇಕು ಎಂಬ ಉದ್ದೇಶಕ್ಕಾಗಿ ಈಗಾಗಲೇ ಎ I C C ನಾಯಕರು ಸಾಕಷ್ಟು ತೀರ್ಮಾನ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ siddaramaiah ನವರನ್ನ ಒ ಬಿ ಸಿ ಸಲಹಾ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿರುವಂಥದ್ದು. ಯಾಕೆಂದ್ರೆ ಈ ಹಿಂದೆ ಅಹಿಂದವನ್ನ ಪಡೆಯನ್ನ ಕಟ್ಕೊಂಡು ಸಿ ಎಂ siddaramaiah ನವರು ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಬಿರುಗಾಳಿಯನ್ನ ಬೀಸ್ತಿದ್ರು. ಹಾಗಾಗಿ ಇದು ಸಾಕಷ್ಟು ವರ್ಕೌಟ್ ಕೂಡ ಆಗಿತ್ತು. ಇದೇ ಸಿದ್ದರಾ ಸಿ ಎಂ siddaramaiah ನವರಿಗೆ ಕೈ ಹಿಡಿಯೋದಕ್ಕೆ ಪ್ರಮುಖವಾದಂಥ ಒಂದು ವೇದಿಕೆ ಕೂಡ ಈ ಅಹಿಂದ ಅನ್ನೋದು ಸ್ಪಷ್ಟವಾಗಿದೆ. ಹಾಗಾಗಿ ಇದನ್ನೇ ಒಂದು ಅಸ್ತ್ರವನ್ನಾಗಿ ಬಳಸಿಕೊಂಡು ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಪ್ರಮುಖವಾಗಿ ಒಂದು ವೇದಿಕೆ ಸೃಷ್ಟಿ ಮಾಡಬೇಕು, ಅಹಿಂದ ಮತಗಳನ್ನ ಸೆಳಿಬೇಕು, ಅಹಿಂದ ವರ್ಗವನ್ನ ತನ್ನ ಪಕ್ಷದ ಹತ್ರ ಸೆಳಿಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈಗ ಎ I C C ನಾಯಕರು ಸಾಕಷ್ಟು ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಒಂದು ಕಡೆ ಸಲಹಾ ಸಲಹಾ ಸಮಿತಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿಕೊಂಡಿರುವಂಥದ್ದು. ಈ ನೇಮಕ ಮಾಡಿಕೊಂಡಂಥ ಬೆನ್ನಲ್ಲೇ ಸಿ ಎಂ ಸಿದ್ದರಾಮಯ್ಯನವರು ರಾಷ್ಟ್ರ ಮಟ್ಟದ ರಾಜಕೀಯಕ್ಕೆ ಹೋಗ್ತಾರಾ ಎಂಬ ಚರ್ಚೆ ಶುರುವಾಗಿರುವಂಥದ್ದು. ಯಾಕೆಂದರೆ ಈಗ ಸದ್ಯ ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಆಗುತ್ತೆ ಎಂಬ ಚರ್ಚೆಗಳು ಸಾಕಷ್ಟು ಶುರುವಾಗಿದೆ. ಒಂದು ಕಡೆ ಹೈಕಮಾಂಡ್ ನಾಯಕರು ಬ್ರೇಕ್ ಹಾಕಿದ್ದಾರೆ, ಅಂದರೆ ಯಾವುದೇ ಕಾರಣಕ್ಕೂ ಸಿ ಎಂ ಬದಲಾವಣೆ ಇಲ್ಲ ಎಂಬ ವಿಚಾರವನ್ನು ಈಗಾಗಲೇ ಹೈಕಮಾಂಡ್ ನಾಯಕರು ಕೂಡ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸ್ಪಷ್ಟಪಡಿಸಿರುವಂಥದ್ದು. ಹಾಗಾಗಿ ಈ ಬದಲಾವಣೆ ಮುಂದೆ ರಾಷ್ಟ್ರ ರಾಜಕೀಯಕ್ಕೆ ಎಂಟ್ರಿ ಆಗೋದಕ್ಕೆ ವೇದಿಕೆ ಸೃಷ್ಟಿಯಾಗ್ತಾ ಇದೆಯಾ ಎಂಬ ಆ ಸಾಕಷ್ಟು ಚರ್ಚೆಗಳು ಈಗ ಶುರುವಾಗಿರುವಂಥದ್ದು ರಾಜ್ಯದಲ್ಲಿ. ಅಂದರೆ ಸಿದ್ದರಾಮಯ್ಯನವರು ಸಾಕಷ್ಟು ಅಹಿಂದದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಈ ಹಿಂದೆ ಬೇರೆ ಬೇರೆ ಅಂದರೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಅಹಿಂದ ಸಂಘಟನೆಯನ್ನು, ಅಹಿಂದ ಮತಗಳನ್ನು ಸೆಳೆಯೋದಕ್ಕೆ ಯಶಸ್ವಿಯಾಗಿದ್ದರು. ಕಳೆದ ಬೇರೆ ಬೇರೆ ರಾಜ್ಯಗಳಲ್ಲಿ ಅಂದರೆ ಆಂಧ್ರ ಪ್ರದೇಶ ಹಾಗೂ ತೆಲಂಗಾಣ ಸೇರಿದಂತೆ ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ಅಲ್ಲೂ ಹೋಗಿ ತಮ್ಮ ಆ ಪ್ರಭಾವವನ್ನು ಬೀರಿದ್ರು, ಅಹಿಂದ ನಾಯಕರಾಗಿ ತಮ್ಮ ಪ್ರಭಾವವನ್ನು ಬೀರಿದ್ರು. ಹಾಗಾಗಿ ಸಿ ಎಂ ಸಿದ್ದರಾಮಯ್ಯನವರಿಗೆ ಆ ಅಹಿಂದ ಒಂದು ಸಂಘಟನಾ ಶಕ್ತಿ ಇದೆ ಎಂಬ ಗುರುತಿಸಿ ಈಗ ಎ I C C ಅಧ್ಯಕ್ಷ A I C C O B C ಸಲಹೆ ಸಲಹಾ ಸಮಿತಿ ಅಧ್ಯಕ್ಷಕ್ಕೆ ಈಗ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿರುವಂಥದ್ದು. ಹಾಗಾಗಿ ಇದೆಲ್ಲೋ ಒಂದು ರೀತಿ ಸಿದ್ದರಾಮಯ್ಯನವರು ರಾಷ್ಟ್ರ ರಾಜಕಾರಣಕ್ಕೆ ಎಂಟ್ರಿ ಆಗ್ತಾರೆ. ಯಾಕೆಂದರೆ ಆ ಪ್ರಧಾನಿ ಮೋದಿಯವರು ಕೂಡ ಒ ಬಿ ಸಿ ಸಮುದಾಯದಿಂದ ಬಂದಿರುವಂಥದ್ದು. ಹಾಗಾಗಿ ಅವರಿಗೆ ನೇರವಾಗಿ ಒಂದು ರೀತಿ ಪ್ರಭಾವ, ಒಂದು ಶಕ್ತಿಯನ್ನ ಈಗ ಕಾಂಗ್ರೆಸ್ ನಾಯಕರು ಸೃಷ್ಟಿ ಮಾಡಬೇಕಾಗಿದೆ. ಹಾಗಾಗಿ ಆ ಶಕ್ತಿಯನ್ನ ಸಿದ್ದರಾಮಯ್ಯನವರಾಗಿ ಬಳಸ್ಕೊಳ್ತಾರ ಎಂಬ ಚರ್ಚೆಗಳು ಕೂಡ ಶುರುವಾಗಿರುವಂಥದ್ದು. ಅಂದ್ರೆ ಅಹಿಂದ ಸಂಘಟನೆಯ ಮೂಲಕ ಬಂದಂತಹ ಸಿ ಎಂ ಸಿದ್ದರಾಮಯ್ಯನವರು.